ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಈಗ ತಾನೇ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ತೋಟದಲ್ಲೇನೋ ಕೆಲಸ ಇಲ್ಲ, ಅದಕ್ಕೋಸ್ಕರ ಇವತ್ತು ಬಂದು ಹೂವು ಬಿಡಿಸ್ತಾ ಇದ್ದಾರೆ ನಮ್ಮ ಮನೇಲಿ. ಅಂದರೆ ನಮ್ಮ ಅಮ್ಮ ಹೂವು ಬಿಡಿಸ್ತಾ ಇದ್ದಾರೆ, ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ನಾನು ಕೂಡ ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ಹೂವು ಬಿಡಿಸೋದು ಒಂದು ವ್ಲಾಗ್ ಮಾಡೋಣ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಒಂದು ಇಷ್ಟ ಈ ಥರ ಒಂದು ಹೂವು ಬಿಡಿಸೋದು ಮತ್ತು ನಮ್ಮ ತೋಟ ಕೆಲಸ ಮಾಡೋದು, ಇದನ್ನೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಒಂದು ಇಷ್ಟ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಬೇರೆ ಒಂದು ಕಂಟ್ರಿಗಳಲ್ಲೂ ಕೂಡ ಇದ್ದಾರೆ. ಆಸ್ಟ್ರೇಲಿಯಾಯಿಂದನೂ ನೋಡ್ತಾರೆ, ದುಬೈಯಿಂದನೂ ನೋಡ್ತಾರೆ, ಮತ್ತು ಅಮೇರಿಕಾ ಮತ್ತು ಜಪಾನು, ಈ ರೀತಿಯಾಗಿ ಹೊರ ದೇಶಗಳಿಂದ ಹೊರ ದೇಶಗಳಲ್ಲಿ ಏನಿದ್ದಾರೆ ನಮ್ಮ ಕನ್ನಡಿಗರು ವರ್ಕ್ ಮೇಲೆ ಏನು ಹೊರಗಡೆ ಹೋಗಿದ್ದಾರೆ, ಅವರು ನಮ್ಮ ಒಂದು ತೋಟ ಕೆಲಸ ನೋಡೋದಕ್ಕೆ, ನಮ್ಮ ಒಂದು ಪರಿಸರ ಪರಿಸರನ ನೋಡೋಕ್ಕೆ ಸಿಕ್ಕಾಪಟ್ಟೆ ಒಂದು ಇಷ್ಟ ಇಷ್ಟಪಡ್ತಾರೆ. ಓಕೆ, ಅವ್ರಿಗೋಸ್ಕರ ಅವರು ಏನಂತ ಹೇಳಿದ್ರೆ ಈ ಥರ ಒಂದು ವೀಡಿಯೋಗಳನ್ನ ನೋಡಿದ್ರೆ, ಅಣ್ಣ ಇದನ್ನೇ ಜಾಸ್ತಿ ವ್ಲಾಗ್ ಮಾಡಿ, ಈ ಥರದ್ದೆಲ್ಲ ಇಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ, ಇಲ್ಲಾದರೂ ಮೊಬೈಲಲ್ಲಾದರೂ ಯೂಟ್ಯೂಬಲ್ಲಾದರೂ ನೋಡಿ ನಾವು ಖುಷಿ ಪಡ್ತೀವಿ ಅಂತ ಒಂದು ಮಾತು ಹೇಳ್ತಾರೆ. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಹೇಳ್ತಾರೋ ಅದೇ ಥರ ನಾವು ಕೂಡ ವ್ಲಾಗ್ ಮಾಡ್ತಾ ಹೋಗೋಣ. ಬನ್ನಿ, ಇವತ್ತು ಮಳೆ ಹೂವು ಬಿಡಿಸ್ಬೇಕು ಮತ್ತು ಸೂಜಿ ಮಲ್ಲಿಗೆ ಕೂಡ ಬಿಡಿಸ್ಬೇಕು. ಬನ್ನಿ, ಇವೆರಡು ಕೂಡ ಬಿಡಿಸ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಬನ್ನಿ. ಇದು ಯಾವ ಹೂವು ಬಂದು ಮಳ್ಳೆ. ಇದು ಅಮ್ಮ ಮಳ್ಳೆ ತಾನೇ ಮೈದಾ? ಇದು ಮಳ್ಳೆ ನೋಡಿ, ಸುಮಾರು ವರ್ಷಗಳಿಂದ ನಮ್ಮ ತೋಟದಲ್ಲಿದೆ. ಸುಮಾರು ಕಮ್ಮಿ ಅಂದರೂ ಒಂದು ಏಳು ಎಂಟು ವರ್ಷದಿಂದ ಇದೆ. ಆದರೆ ಈ ಹೂವು ಹೆಸರು ಗೊತ್ತಿಲ್ಲ. ಅಂದರೆ ಗೊತ್ತು, ಅಂದರೆ ಹಲವಾರು ಜಾತಿಗಳಿದೆ. ಇದು ಬಂದು ಮಳ್ಳೆ, ಇದು ಬಂದು ಅದೇನೋ ಕಾಕಡ ಅಂತೆ, ಅದು ಬಂದು ಸೂಜಿ ಮಲ್ಲಿಗೆ. ಆ ಕಡೆ ಬಂದು ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ, ಈ ಗಿಡ ಬಂದು ನಾನು ಬಿಡಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಹೆಸರುಗಳಂತೂ ಗೊತ್ತಾಗೋದಿಲ್ಲ. ಅಂದರೆ ಇವೆಲ್ಲ ನಮ್ಮ ಅಮ್ಮನಿಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಕೇಳಿದ್ದು. ಓಕೆ, ಬನ್ನಿ ಇವತ್ತು ಹೂವು ಬಿಡಿಸೋ ಒಂದು ವ್ಲಾಗ್ ಮಾಡೋಣ. ಅಂದರೆ ಈ ರೀತಿಯಾಗಿ ವ್ಲಾಗ್ ಮಾಡೋದು ನಮ್ಮ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಥರ ಹೂವು ಬಿಡಿಸೋದು ಮತ್ತು ಕಳೆ ಒರೆಯೋದು, ಇವೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸಿಕ್ಕಾಪಟ್ಟೆ ಒಂದಿಷ್ಟ. ಅದಕ್ಕೋಸ್ಕರ ಆಗಾಗ ಈ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಈ ಥರ ಒಂದು ಕವರ್ನ ಕಟ್ಕೊಂಡಿರ್ತೀವಿ. ಏನಂದರೆ ಬನೀನ್ಗೆ ಬನೀನ್ಗೆ ಒಂದು ಪಿನ್ನ ಹಾಕಿ ಈ ಥರ ಒಂದು ಕವರಲ್ಲಿ ಇಕ್ಕೊಂಡಿರ್ತೀವಿ. ಬಿಡಿಸಿ ಬಿಡಿಸಿ ಕವರಲ್ಲಿ ಹಾಕೊತೀವಿ. ಏನಂದರೆ ನಾನೇನಂತ ಎಕ್ಸ್ಪರ್ಟ್ ಅಲ್ಲ ಈ ಹೂವು ಬಿಡಿಸೋದು. ಏನಂದರೆ ಒಂಥರ ಎಂಟ್ರಿ ಕೊಟ್ಟೆ ಬಿಡೋಣ.
ಏನಂದರೆ ಅಂಥ ಎಕ್ಸ್ಪರ್ಟ್ ಏನೂ ಅಲ್ಲ ನಾನು ಈ ಹೂವು ಬಿಡಿಸೋದ್ರಲ್ಲಿ. ಸುಮ್ಮನೆ ನಮ್ಮ ಅಮ್ಮನಿಗೆ ಟೈಮ್ ಪಾಸ್ ಆಗೋದಕ್ಕೆ ಜೊತೆಗೆ ನಾನು ಕೂಡ ಬಂದಿದ್ದೀನಿ ಅಷ್ಟೇ. ಅಷ್ಟು ಬೇಗ ನನಗೆ ಕೈ ಆಡೋದಿಲ್ಲ ಕೀಳೋದಕ್ಕೆ. ಈ ಹೂವುಗಳು ನೋಡಿ ಇಷ್ಟಿಷ್ಟೇ ಇದೆ. ತುಂಬ ಪೇಷನ್ಸ್ ಇರಬೇಕು ಇದನ್ನು ಬಿಡಿಸೋದಕ್ಕೆ. ಬೇರೆ ವೈಟಾಗಿರೋದು ಮಾತ್ರ ಕಿತ್ಕೋಬೇಕು, ಇನ್ನು ಗ್ರೀನ್ ಗಿರೋದೆಲ್ಲ ಅದೇ ರೀತಿಯಾಗಿ ಬಿಟ್ಬಿಡ್ಬೇಕು ಗಿಡದಲ್ಲೇ.
ದೊಡ್ಡ ದೊಡ್ಡ ನುಗ್ಗೆ ಬಂದ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಹೂವು ಕೀಳೋದೇ ಅಲ್ಲ, ಅದ್ರ ಜೊತೆಗೆ ಹೂವು ಕಟ್ಟೋದು ಕೂಡ ವ್ಲಾಗ್ ಮಾಡ್ತಾಯಿದ್ದೀನಿ ಇವತ್ತು. ಏನಂದರೆ ಮಳ್ಳೆ ಮತ್ತು ಕನಕಾಂಬರ ಮತ್ತು ಇದ್ರ ಜೊತೆಗೆ ಪನ್ನೀರ್ ಸೊಪ್ಪು ಕೂಡ ಹಾಕ್ಕೊತೀವಿ, ಹಾಕ್ಕೊತಾರೆ. ಇದು ಹೂವು ಕಟ್ತಾ ಇರೋದು ಬಂದು ನಮ್ಮ ಮಿಸ್ಸಸ್ಸು. ಮೊದಲೇ ಅವ್ರು ಆರ್ಡ್ರ್ ಮಾಡಿದ್ದಾರೆ, ಏನಂದರೆ ನನ್ನ ಫೇಸ್ ತೋರಿಸ್ಬಾರ್ದು ಅಂತ. ಅದಕ್ಕೆ ಬರೀ ಕೈ ಮಾತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಅವ್ರಿಗೆ ಯೂಟ್ಯೂಬಲ್ಲಿ ಬರೋದಕ್ಕೆ ನಾಚಿಕೆ ಅಂತೆ, ಅದಕ್ಕೋಸ್ಕರ ಏನಂದರೆ ಬೇರೆ ಅವ್ರ ಕೈಗಳು ಮಾತ್ರ <laughs> ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಗಟ್ಟಿಗೆ ಹಾಕೋ ಗಂಟ ಏನು ಬಿಚ್ಕೋದ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅಥವಾ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.